ಉತ್ತಮ ಇಳುವರಿ ಕೊಡುವ ಅಡಿಕೆ, ತೆಂಗು ಹಾಗೂ ಮಾವು ಇರುವ ತೋಟ ಹುಡುಕುತ್ತಿದ್ದೀರಾ? ಕೃಷಿ ಹೂಡಿಕೆಗೆ ಉತ್ತಮ ಆಯ್ಕೆ ಬೇಕಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ನಮಸ್ಕಾರ friends, welcome to Tumkur Realtors. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಇದೇ ಥರ ಇನ್ನಷ್ಟು ಹೆಚ್ಚಿನ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಸ್ ಫ್ರೆಂಡ್ಸ್, ನಾವಿವತ್ತು ತೋರಿಸ್ತಾ ಇರುವ ಪ್ರಾಪರ್ಟಿ ಬಂದು 7 ಎಕರೆ 20 ಗುಂಟೆ ಅಡಿಕೆ, ತೆಂಗು ಹಾಗೂ ಮಾವು ಇರುವ ಸುಂದರ ತೋಟ. ಟಾರ್ ರೋಡಿಂದ 200 ಮೀಟರಷ್ಟು ದೂರ ಹೋದರೆ ಈ ತೋಟದ ಎಂಟ್ರೆನ್ಸ್ ಸಿಗುತ್ತೆ. ಟೋಟಲ್ 7 ಎಕರೆ 20 ಗುಂಟೆನಲ್ಲಿ 6 ಎಕರೆ ಪಟ್ಟ ಲ್ಯಾಂಡು, RTC record, ಮತ್ತು 1.5 ಎಕರೆ ಖರಾಬು. ಟೋಟಲ್ 7 ಎಕರೆ 20 ಗುಂಟೆ. ಈ ತೋಟದ ಮೇನ್ Crops ಬಂದು ಅಡಿಕೆ, ತೆಂಗು ಹಾಗೆ ಮಾವು. ಟೋಟಲ್ 1450 ಅಡಿಕೆ ಗಿಡಗಳಿದೆ. ಅದರಲ್ಲಿ 650 ಆಲ್ರೆಡಿ ಫಲ ಕೊಡ್ತಾ ಇರೋದು. ಒಂದು 15ರಿಂದ 18 ವರ್ಷದ ಮರಗಳು. ಹಾಗೆ ಇನ್ನು 800 3ರಿಂದ 4 ವರ್ಷದ ಸಸಿಗಳು. ತೆಂಗು ಬಂದು ಟೋಟಲ್ 250 ಮರಗಳಿದೆ. ಎಲ್ಲ 250 ಮರಗಳು ಫಲ ಕೊಡ್ತಾ ಇದೆ. ಜೊತೆಗೆ ಒಂದು 10ರಿಂದ 12 ಮಾವಿನ ಮರಗಳಿದೆ. ಇನ್ನು ಈ ಪ್ರಾಪರ್ಟಿಯ ನೀರಾವರಿ ವ್ಯವಸ್ಥೆ ಬಗ್ಗೆ ಹೇಳಬೇಕಂದ್ರೆ ಟೋಟಲ್ 3 ಬೋರ್ವೆಲ್ಗಳಿದೆ ಹಾಗೂ 2 TC ಇದೆ. ಈ ಪ್ರಾಪರ್ಟಿ ಬಗ್ಗೆ ಹೇಳೋದಾದರೆ ಎಂಟ್ರೆನ್ಸ್ನಲ್ಲೇ ತೆಂಗಿನ ಮರಗಳಿದೆ. ಉತ್ತಮ ತಳಿಯ ಮರಗಳಾಗಿರೋದ್ರಿಂದ ಫಸಲು ಕೂಡ ಅಷ್ಟೇ ಚೆನ್ನಾಗಿದೆ. ಎಂಟ್ರೆನ್ಸಿಂದ ಈ ಪ್ರಾಪರ್ಟಿ ಮಧ್ಯದಲ್ಲೇ ಇವರು ಓಡಾಡೋಕ್ಕೆ ಅಂತಲೇ ರಸ್ತೆ ಥರ ಮಾಡ್ಕೊಂಡಿದ್ದಾರೆ. ಇದು ಪ್ರೈವೇಟ್ ರಸ್ತೆ, ಬೇರೆ ಯಾರಿಗೂ ಹೊರಗಡೆಯವ್ರಿಗೆ ಯಾರಿಗೂ ಎಂಟ್ರ್ ಆಗಲ್ಲ. ಮತ್ತು ಈ ರಸ್ತೆ ಮುಂದೆ ಯಾವುದೇ ಊರಿಗಾಗಲಿ ಇಲ್ಲ ಬೇರೆಯವ್ರ ಜಮೀನಿಗಾಗಲಿ ಕನೆಕ್ಟ್ ಆಗಲ್ಲ. ಇವ್ರ ತೋಟದಲ್ಲಿ ಇವ್ರು ಓಡಾಡೋಕ್ಕೆ ಅಂತಲೇ ಮಾಡ್ಕೊಂಡಿರೋದು. ಹಾಗೆ ಈ ತೆಂಗಿನ ಮರಗಳಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಸಿಗೋದೇ ಒಂದು 15ರಿಂದ 18 ವರ್ಷ ಹಳೆಯ ಅಡಿಕೆ ಮರಗಳು. ಈ ಅಡಿಕೆ ಮರಗಳಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಮಾವಿನ ಮರಗಳಿದೆ. ದೊಡ್ಡ ಮರಗಳೇನೆ, ಹಾಗೆ ಕಮ್ಮಿ ನಂಬರ್ಸಲ್ಲಿದೆ, ಅಂದರೆ ಒಂದು 10-12 ಮರಗಳಿದೆ ಅಷ್ಟೇ. ಹಾಗೆ ಈ ಜಾಗದಲ್ಲಿ ಒಂದು ಹಳೆಯ Farm house ಕೂಡ ಇದೆ. ಜೊತೆಗೆ ಒಂದು ತೆಂಗಿನಕಾಯಿ ಶೆಡ್ ಕೂಡ ಇದೆ.
ಈ ಮಾವಿನ ಗಿಡಗಳಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಏನು 800 ಚಿಕ್ಕ ಅಡಿಕೆ ಸಸಿಗಳಿದೆ ಅಂತ ಹೇಳಿದೆ, ಆ ಜಾಗ ಸಿಗುತ್ತೆ. ಇವೆಲ್ಲ ಒಂದು 3ರಿಂದ 4 ವರ್ಷದ್ದು. ಈ ಅಡಿಕೆ ಸಸಿಗಳಿಂದ ಸ್ವಲ್ಪ ಮುಂದೆ ಹೋದರೆ ನೆಕ್ಸ್ಟು ಮತ್ತೆ ತೆಂಗಿನ ಮರಗಳು ಸ್ಟಾರ್ಟ್ ಆಗುತ್ತೆ. ಈ ಟೋಟಲ್ ಓವರ್ ಆಲ್ ಲ್ಯಾಂಡ್ ಬಂದು ರೆಕ್ಟ್ಯಾಂಗಲ್ ಶೇಪ್ನಲ್ಲಿದೆ, ಹಾಗೆ ಫೆನ್ಸಿಂಗ್ ಕೂಡ ಆಗಿದೆ. ಇದು ಜನರಲ್ ಪ್ರಾಪರ್ಟಿ, ಹಾಗೆ ಕ್ಲಿಯರ್ ಟೈಟಲ್ಸ್ ಕೂಡ. Yes friends, very interesting stage. Location ಹಾಗೂ ಪ್ರೈಸ್ ತಿಳ್ಕೊಳ್ಳೋ ಸಮಯ. ಈ ಪ್ರಾಪರ್ಟಿ ಲೊಕೇಶನ್ ಬಂದು ತುಮಕೂರಿನ ನಾಗವಲ್ಲಿ ಹತ್ರ ಇರೋ ತುಮಕೂರು ಯೂನಿವರ್ಸಿಟಿಯ ಹೊಸ ಕ್ಯಾಂಪಸ್ ಹತ್ರ ಬರುತ್ತೆ. ತುಮಕೂರು ಟು ಕುಣಿಗಲ್ ಸ್ಟೇಟ್ ಹೈವೇಯಿಂದ 3.5 ಕಿಲೋಮೀಟರ್ ಆಗುತ್ತೆ. ಹಾಗೆ ತುಮಕೂರಿಂದ 18 ಕಿಲೋಮೀಟರ್ ಆಗುತ್ತೆ. ಬ್ಯಾಂಗ್ಳೂರಿಂದ 80 ಕಿಲೋಮೀಟರ್ ಆಗುತ್ತೆ. ಈ ಜಾಗದ ಪ್ರೈಸ್ ಬಂದು ಕುಂಟೆಗೆ 2.5 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ 7.5 ಎಕರೆ ಸುಂದರವಾದ ಫಾರ್ಮ್ ಟೂರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತಷ್ಟು ಪ್ರಾಪರ್ಟಿ ಡೀಟೇಲ್ಸ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ thank you.